ಸರ್ ಇವಾಗ ಮೊನ್ನೆ ದಿನ ಸಾಮಾಜಿಕ ಜಾಲತಾಣದಲ್ಲಿ ಇ ಒ ಆದಂಥ ಸುರೇಶ್ ಕದ್ದು ಅವರು ರಾಯಭಾಗ ತಾಲೂಕು ಪಂಚಾಯಿತಿಯವರು ವಾಹನವನ್ನು ದುರ್ಬಳಕೆ ಅಂತ ಹೇಳಿ ಸಾಮಾಜಿಕ ಜಾಲತಾಣದಾಗ ವಿಡಿಯೋ ವೈರಲ್ ಇದೆ ಸರ್ ಸೊ ಅದಕ್ಕೆ ಏನು ಅಂತಾರೆ ಸರ್ ತಾವು ಇಲ್ಲ ಸರ್ ನಿಜ ಅದು ಒಂದು ವಾರದಿಂದೆ ಹನ್ನೊಂದನೇ ತಾರೀಕಿಗೆ ಹಾಂ ಸರ್ ನಾನು ಜಿಲ್ಲಾ ಪಂಚಾಯತಿಗೆ ಈ ಇ ಸೊತ್ತು ಅಂತ ಟ್ರೈನಿಂಗ್ ಕರೆದಿದ್ದರು ಹಾಂ ಸರ್ ಮೀಟಿಂಗ್ ನಾನು ಹೋಗಿದ್ದೆ ಅವತ್ತು ಮೀಟಿಂಗ್ ನೂಸ್ಕೊಂಡು ಬಂದು ಸಾಯಂಕಾಲ ಆಗುವಾಗ ಮಧ್ಯಾಹ್ನ ಊಟ ಮಾಡಲಿಲ್ಲ ನಾವು ನಮ್ಮ ಸಿಬ್ಬಂದಿ ಮತ್ತು ಡ್ರಾವರ್ ಇದ್ರು ಸಾಯಂಕಾಲ ನನಗೆ ಮಾಧ್ಯಮದ ಆರೂವರೆ ಸುಮಾರು ಏಳು ಗಂಟೆ ಆಗಿತ್ತು ಅವಾಗ ಅವಾಗ ಮಾರ್ಗ ಬಗ್ಗೆ ನಾನು ಊಟ ಮಾಡ್ಬೇಕಂತೇಳಿ ಅಲ್ಲಿ ನಾನು ವೆಹಿಕಲ್ ಬೇರೆ ಕಡೆ ಪಾರ್ಕಿಂಗ್ ಮಾಡಿ ಊಟ ಮಾಡಲಿಕ್ಕೆ ಹೋಗಿದ್ದು ನಿಜ ಬಟ್ ಅದು ಉದ್ದೇಶಪೂರ್ವಕವಾಗಿ ಅವರು ನೀವು ಅಲ್ಲಿ ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರ ಮಾಡಿ ಆ ರೀತಿ ಹೀಗೆ ಮಾಡ್ತೀರಾ ಹಂಗೆ ಮಾಡ್ತೀರಾ ಅಂತೇಳಿ ಅವ್ರು ನ್ಯೂಸ್ ಮಾಡಿದರು ಬಟ್ ಆ ರೀತಿಯಾಗಿ ನಾವು ಅಲ್ಲಿ ಹೋಗಿ ಊಟ ಮಾಡಲಿಕ್ಕೆ ಹೊರತು ಹೋರ್ತಾ ನಾವು ಯಾವುದೇ ರೀತಿಯಾಗಿ ನಾವು ಕುಡಿದು ಇದು ಮಾಡಬೇಕು ಇದು ಮಾಡ್ಬೇಕಂತೇಳಿ ಮಜಾ ಮಾಡ್ಬೇಕು ಮಸ್ತಿ ಮಾಡ್ಬೇಕಂತೇಳಿ ಯಾವುದೇ ಕಾರಣಕ್ಕೂ ಹೋಗಿರಲಿಲ್ಲ ಬಟ್ ನಾವು ಊಟ ಮಾಡಿದ್ದೀವಿ ಆಮೇಲೆ ನಾವು ಊಟ ಆದ ತಕ್ಷಣ ನಮ್ಮ ಸಿಬ್ಬಂದಿ ಹಾಗೂ ಡ್ರೈವರ್ ಕೂಡ ವೆಹಿಕಲ್ ತೊಗೊಂಡು ಆಫೀಸಿಗೆ ಹೋಗಿದ್ದಾರೆ ಬಟ್ ನನ್ನದು ವೈಯಕ್ತಿಕ ಕಾರಣ ಕೆಲಸ ಇದ್ದ ಕಾರಣ ನಾನು ಅಲ್ಲೇ ಬೆಳಗಾವಿಗೆ ಹೋದು ನಮ್ಮ ಬ್ರದರ್ ಅಲ್ಲೇ ಕೆಲಸ ಮಾಡ್ತಾರೆ ಸ್ಕೂಲ್ ಟೀಚರ್ ಅವರು ಶಾಮನಗರ ಅಲ್ಲೇ ಮನೆ ಇರೋದರಿಂದ ನಾನು ಅವರಿಗೆ ಫೋನ್ ಮಾಡಿ ಗೈತ್ಪಾಯಿ ಕೆಲಸಕ್ಕೆ ಕೈಲಲ್ಲಿ ಕರ್ಲಿಕ್ಕೆ ಮಾತೇ ನಾನು ವೇಟ್ ಮಾಡ್ತಾಯಿದ್ದೆ ಅದೇ ಮಾರ್ಗ ಮಧ್ಯೆ ನಮ್ಮ ಡ್ರೈವರಲ್ಲಿ ಟರ್ನ್ ಮಾಡ್ಕೊಂಡು ಕೇಳಿ ಟರ್ನ್ ಮಾಡ್ಕೊಂಡು ಅವರು ಮನೆಗೆ ಹೋಗ್ತಾಯಿದ್ರು ಅವ್ರು ಹೋಗಿದ್ದಾರೆ ಬಟ್ ಅದನ್ನೇ ತಿರುಚಿ ಅವರು ನೀವು ವೆಹಿಕಲ್ ಈಗ ಮಾಡ್ತಾ ಇದ್ರ ಹಾಗೆ ಮಾಡ್ತಾ ಇದ್ದೀರಾ ಭ್ರಷ್ಟಾಚಾರ ಮಾಡ್ತಾ ಇದಾರೆ ನೀವು ಅಧಿಕಾರಿಗೆ ಏನು ಹೇಳಿ ಅವರು ನನಗೆ ಇಲ್ಲ ಸಲ್ಲದ ನನ್ನ ಮೇಲೆ ಆರೋಪ ಮಾಡಿದ್ರು ಬಟ್ ನಾನು ಅವಾಗ ಅವ್ರಿಗೆ ಏನು ಪ್ರತ್ಯುತ್ತರ ಕೊಡಬೇಕು ಅದು ಅವ್ರಿಗೆ ಕೊಟ್ಟಿದ್ದೀನಿ ಇವಾಗ ಸರ್ ತಾವು ತಾವಂತರ ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಇದ್ರಿ ಸರ್ ಅದು ಸಮುದ್ರ ಬಾರ್ ಅಂಡ್ ರೆಸ್ಟೋರೆಂಟ್ ಬೆಳಗಾಮ್ ಸರಿ ಸೊ ಅಲ್ಲಿ ನೀವು ಊಟಕ್ಕೆ ಸರ್ ಅಲ್ಲಿ ಇವಾಗ ನೀವು ಡ್ರಿಂಕ್ ಮಾಡಿಸಿದೀರಾ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಸರ್ ಅದು ಸುಳ್ಳು ಸರ್ ಒಬ್ಬ ಜವಾಬ್ದಾರಿ ಅಧಿಕಾರಿ ಆದಾಗ ನಾ ಆ ರೀತಿ ಮಾಡ್ಲಿಕ್ಕೆ ಹೇಳೋದಿಲ್ಲ ಬಟ್ ಅವರು ಮಾಡುವಂತ ಸಾಫ್ಟ್ ಡ್ರಿಂಕ್ಸ್ ತೊಗೊಂಡಿರ್ಬೋದು ಕೋಲ್ಡ್ಸ್ ಅನ್ನ ಹಾ ಸರ್ ಬಟ್ ಆ ರೀತಿಯಾಗಿ ನಾವು ಎಲ್ಲುವರೆಗೆ ಯಾವಾಗೂ ಮಾಡಿಲ್ಲ ಮತ್ತು ಆ ರೀತಿ ನಾನು ಮಾಡಲಿಕ್ಕೆ ಅದಕ್ಕೆ ಆಸ್ಪದ ಕೂಡ ಸರ್ ಯಾಕಂದ್ರೆ ವೆಹಿಕಲ್ ಅವರೇ ಡ್ರೈವ್ ಮಾಡ್ತಾರಲ್ಲ ಡರ್ಕಂಡ್ ಡ್ರೈವ್ ಮಾಡೋದು ನಮ್ಮ ಕಾನೂನ ಪ್ರಕಾರ ಅದು ಅಪರಾಧ ಅಂತ ನಮ್ಗೆ ಗೊತ್ತಿಲ್ಲ ಆದರೂ ಕೂಡ ಆ ರೀತಿ ಅವ್ರಿಗೆ ಮಾಡ್ಲಿಕ್ಕೆ ಆಸ್ಪದ ಕೊಟ್ಟಿದ್ದಿಲ್ಲ ಆ ರೀತಿ ಮಾಡ್ಲಿಕ್ಕೆ ನಾನು ಹೇಳಿಲ್ಲ ಸರ್ ಈಗ ಕೊನೆಯದಾಗಿ ತಾವು ಡ್ರಿಂಕ್ ಮಾಡಿದ್ದೀರಾ ಮಾಡಿಸಿದ್ದೀರಾ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಸರ್ ಅವರು ಅದಕ್ಕೆ ಏನು ಹೇಳ್ತೀರಾ ಸರ್ ಅದು ಸುದ್ದಿ ಸುಳ್ಳು ಸರ್ ಅವ್ರು ಬೇಕಾದ್ರೆ ಅಪಾದ್ ಮಾಡಿ ಇಂಟೆನ್ಷನಲ್ಲಿ ಇದು ಹಿಡ್ಕೊಂಡು ನಮ್ಮ ಹೆಸರಿಗೆ ಮುಸಿ ಹೋಗಿ ಕೆಲಸ ಮಾಡಬೇಕಂತೇಳಿ ಅವ್ರು ಮಾಡಿದ್ದಾರೆ ಬಟ್ ಅದು ಶುದ್ಧ ಸುಳ್ಳು ಸರ್ ನಾನು ಅದಕ್ಕೆ ಒಪ್ಪೋದಿಲ್ಲ ಬಟ್ ನಾವು ಆ ರೀತಿ ಒಂದು ಜವಾಬ್ದಾರಿ ತ ಕೆಲಸದಲ್ಲಿದ್ದು ಪಬ್ಲಿಕ್ ಆಗಿ ಆ ರೀತಿ ನಾವು ಬಿಹೇವ್ ಮಾಡೋದಿಲ್ಲ ಸರ್ ಅದು ಅದು ಶುದ್ಧ ಸುಳ್ಳು ಸರ್ ಅಂದರೆ ಅಲ್ಲಿ ಇದ್ದಿದ್ದು ಕೋಲ್ಡ್ ಡ್ರಿಂಕ್ಸ್ ಸರ್ ಅದು ಕೋಲ್ಡ್ ಡ್ರಿಂಕ್ಸ್ ಅಪ್ ಇದೆ ಗ್ರೀನ್ ಕಲರ್ ಬಾಟಲ್ ಇದೆ ಸರ್ ಅವರು ಅವ್ರಿಗೆ ಬಿಂಬಿಸ್ಬೇಕಂತೇಳಿ ಅವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಸರ್ ಎಸ್ ಸರ್ ನಾವು ಆ ರೀತಿ ಯಾವುದೇ ತಪ್ಪು ಏನೂ ಮಾಡಿಲ್ಲ ಸರ್ ತಮ್ಮ ಹೆಸರು ಸರ್ ನನ್ನ ಹೆಸರು ಸುರೇಶ್ ಕದ್ದು ಅಂತೇಳಿ ಸರ್